ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿರೋ ಮೂರನೇ ಸ್ಪರ್ಧಿ ಮಾತಿನ ಮಲ್ಲಿ ಮಲ್ಲಮ್ಮ ಯಾರ್ ಗೊತ್ತಾ? ತಮ್ಮ ಮಾತುಗಳಿಂದಲೇ ಇನ್ಸ್ಟಾಗ್ರಾಂನಲ್ಲಿ ಫೇಮಸ್ ಆಗಿರುವಂತ ಉತ್ತರ ಕರ್ನಾಟಕದ ಸಾಮಾನ್ಯ ಮಹಿಳೆ. ಇನ್ಸ್ಟಾಗ್ರಾಂನಲ್ಲಿ 1,69,000 ಫಾಲೋವರ್ಸ್ಗಳನ್ನ ಹೊಂದಿದ್ದಾರೆ ಮಲ್ಲಮ್ಮ. ಹಬ್ಬ, ಜಾತ್ರೆ, ಉತ್ತರ ಕರ್ನಾಟಕದ ಸಂಪ್ರದಾಯ ಹಾಗೂ ತಮಾಷೆಯ ವಿಡಿಯೋಗಳನ್ನ ಮಲ್ಲಮ್ಮ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಳ್ತಾರೆ. ಬೆಂಗಳೂರಿನ ಫ್ಯಾಷನ್ ಡಿಸೈನ್ ಮಳಿಗೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಮಲ್ಲಮ್ಮಗೆ ವಿಡಿಯೋ ಹೇಗ್ ಮಾಡಬೇಕು ಎಂಬುದು ಗೊತ್ತಿರಲಿಲ್ಲ. ಆ ಮಳಿಗೆಯ ಮಾಲೀಕರೇ ಮಲ್ಲಮ್ಮನೊಂದಿಗೆ ಮಾತನಾಡ್ತಾ ವಿಡಿಯೋಗಳನ್ನ ಮಾಡ್ತಾರೆ. ಉತ್ತರ ಕರ್ನಾಟಕ ಶೈಲಿಯ ಅಡುಗೆ, ತಮ್ಮೂರಿನ ಜಾತ್ರೆ ಆಚರಣೆ ಸೇರಿದಂತೆ ಹಲವು ವಿಡಿಯೋಗಳನ್ನ ತಮ್ಮ ಖಾತೆಯಲ್ಲಿ ಶೇರ್ ಮಾಡ್ತಾ ಇದ್ರು. ಇದೆಲ್ಲದರ ಜೊತೆ ವೈರಲ್ ಆಗುವ ರೀಲ್ಸ್, ಫೋಟೋಗಳ ಕುರಿತು ಮಲ್ಲಮ್ಮ ಮಾತಾಡ್ತಿರ್ತಾರೆ. ತೌಬಾ ತೌಬಾ ಡ್ಯಾನ್ಸ್, ಉರ್ಫಿ ಜಾವೇದ್ ಡ್ರೆಸ್ ಬಗ್ಗೆಯೂ ಮಲ್ಲಮ್ಮ ತಮ್ಮದೇ ಶೈಲಿಯಲ್ಲಿ ಮಾತನಾಡಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಈಗ ಮಲ್ಲಮ್ಮ ಮೂರನೇ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಯನ್ನ ಪ್ರವೇಶಿಸಿದ್ದಾರೆ.